Just by singing, you can break down that prison door.
ಹಾಡುವುದರ ಮೂಲಕ ನೀವು ಆ ಸೆರೆಮನೆಯ ಬಾಗಿಲನ್ನು ಮುರಿ ಮುರಿಬಹುದು.
Paul and Silas, two people, dark dungeon, dark,
ಪೌಲ ಮತ್ತು ಸಿಲಾನು ಇಬ್ಬರು ಆ ಬಹು ಕಾರ್ಗತ್ತಿನ ಸ್ಥಳ, ನಾಲ್ಕು ವಾಚ್ಮ್ಯಾನ್ಗಳು, ಮಧ್ಯರಾತ್ರಿ.
four watchmen, midnight. Can you imagine?
ಊಹಿಸ್ಬಹುದಾ? ಮಧ್ಯರಾತ್ರಿ.
I don't know. Maybe you are in the midnight,
ನಂಗೆ ಗೊತ್ತಿಲ್ಲ, ನೀವು ಕೂಡ ಮಧ್ಯರಾತ್ರಿ ಇರ್ಬೋದು. ಘೋರವಾದ ರಾತ್ರಿ, ನಿನ್ನ ಪರಿವಾರ, ನಿನ್ನ ಮ ಮನೆ ಘೋರ ಕಾರ್ಗತ್ತಿನಾಗೆ ಕಾಣ್ಬಹುದು.
in your family, dungeon. Previous day, Paul and Silas
ಮೊದಲನೇ ದಿನ ಪೌಲ ಮತ್ತು ಸೀಲರು ಹೊಡೆಯಲ್ಪಟ್ಟರು ಎಲ್ಲರ ಮುಂದೆ.
You are not publicly beaten, only inside beaten.
ನೀವು ಎಲ್ಲರ ಮುಂದೆ ಹೊಡೆಯಲ್ಪಟ್ಟಿಲ್ಲ, ಆದರೆ ಒಳಗಡೆ ಮಾತ್ರ ಹೊಡೆಯಲ್ಪಟ್ಟಿದ್ದೀರಿ.
Publicly beaten.
ಆದರೆ ಎಲ್ಲರ ಎದುರು ಹೊಡೆಯಲ್ಪಟ್ಟಿತ್ತು.
They dragged marketplace.
ಅವರವರನ್ನು ಮಾರುಕಟ್ಟೆ ಸ್ಥಳದಲ್ಲಿ ಎಳೆದುಕೊಂಡು ಬಂದರು.
Can you imagine the
ಊಹಿಸಬಹುದಾ ಅವಮಾನ? ಅವರ ಇಡೀ ಶರೀರದಲ್ಲಿ ಗಾಯಗಳು.
That's why the jailer ran the wound, four watchmen.
ಅದಕ್ಕಾಗಿ ಜೈಲರ್ ಓಡಿ ಹೋಗಿ ಆ ಗಾಯಗಳಿಗೆ ಗಾಯಗಳನ್ನು ಕಟ್ಟಿದನು.
No church, nobody to pray.
ಯಾವುದೇ ಸಭೆ, ಯಾರು ಕೂಡ ಇಲ್ಲ ಅವರಿಗಾಗಿ ಪ್ರಾರ್ಥಿಸಲು,
To write to anybody,
ಯಾರಿಗಾಗಿ ಬರೆಯಲು ಅವರಿಂದ ಸಾಧ್ಯವಿಲ್ಲ.
darkest night.
ಆ ಕಡು ಕಾರ್ಗತ್ತಲು ಪೌಲ ಮತ್ತು ಸೀಲರು ಪ್ರಾರ್ಥಿಸಿದರು.
Paul and Silas prayed, comma, not full stop.
Coma ಇದೆ, full stop ಇಲ್ಲ.
The problem with you, you pray, you pray, you pray, you pray, you cry.
ನೀವು ಪ್ರಾರ್ಥಿಸ್ತೀರಿ, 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 ನೀವು ಪ್ರಾರ್ಥಿಸ್ತೀರಿ, ಅಳ್ತೀರಿ.
Paul and Silas prayed,
ಆದರೆ ಪೌಲ ಸೀಲರು ಅವರು ಪ್ರಾರ್ಥಿಸಿದರು.
and
ಕೋಮಾ ಇದೆ. ನಂತರ
Singing.
ದೇವರಿಗೆ ಸ್ತುತಿ ಪದಗಳನ್ನು ಹಾಡಿದರು.
And praying. Paul and Silas were praying.
ಪ್ರಾರ್ಥಿಸುವುದು, ಪೌಲ ಮತ್ತು ಸೀಲರು ಪ್ರಾರ್ಥಿಸ್ತಾ ಇದ್ರು.
In Tamil Bible, there is a comma.
Tamil ಬೈಬಲಲ್ಲಿ ಕೊಮಾ ಇದೆ.
In English, no. And so praying is not full stop.
ಅಪೊಸ್ತಲ ಕೃತ್ಯ ಹದಿನಾರು ಇಪ್ಪತ್ತೈದು.
Tell what you did is, You pray, You pray.
ಪ್ರಾರ್ಥನೆ ಅಲ್ಲಿ ಪ್ರಾರ್ಥನೆ ಆದ ನಂತರ ಪೂರ್ಣ ವಿರಾಮಲ್ಲ. ಹೇಳಿರಿ, ನೀನೇನು ಮಾಡಿದೆ ಅಂದರೆ ನೀನು ಪ್ರಾರ್ಥಿಸಿದ್ದೆ ಮತ್ತು ನೀನು ದೂರು ಕೊಟ್ಟಿ.
And complain. You complain. अभी मालूम है ये क्यों वो प्रॉब्लम बढ़ रहा है.
ಈಗ ಅರ್ಥವಾಯಿತು ಯಾಕೆ ಸಮಸ್ಯೆಯು ಹೆಚ್ಚುತ್ತಾ ಹೋಗ್ತದೆ ಎಂಬುದಾಗಿ. ಎಲ್ಲರೂ ಹೇಳಿ, ಎಲ್ಲರೂ ಕಂಪ್ಲೇಂಟ್ ಕೊಡೋದರ ಮೂಲಕ ನೀವು ಏನನ್ನು ಬದಲಾಯಿಸುವುದಿಲ್ಲ.
Hit your neighbor.
ನಿನ್ನ ಪಕ್ಕದವರಿಗೆ ಹೊಡೆದು ಹೇಳಿರಿ, ಏಯ್, complaint ಮಾಡೋದರ ಮೂಲಕ
By complaining, you don't uh, change the problem.
ನೀನು ಸಮಸ್ಯೆಯನ್ನು ಬದಲಾಯಿಸುವುದಿಲ್ಲ, ನೀನು ಸಮಸ್ಯೆಯನ್ನು ಹೆಚ್ಚಿಸ್ತಿ.
You increase the problem. Increase the problem. Don't be a fool. Don't be a
ಮೂರ್ಖಳಾಗ್ಬೇಡ.
You did you say to your neighbor fool?
ನಿನ್ನ ಪಕ್ಕದವರಿಗೆ ಮೂರ್ಖಳ ಎಂಬುದಾಗಿ ಹೇಳಿದ್ಯಾ?
But everybody is smiling.
ಆದರೆ ಎಲ್ಲ ನಗ್ತಾ ಇದ್ದಾರೆ.
What? You all become angels.
ನೀವೆಲ್ಲರೂ ದೇವದೂತರಾಗಿದ್ದೀರಾ.
Your husbands will fall in love with you.
ನಿಮ್ಮ ಪತಿಯು ನಿಮ್ಮಲ್ಲಿ ನಿಮ್ ನಿಮ್ಮ ಪ್ರೇಮದಲ್ಲಿ ಬೀಳುವರು, ನಿಮ್ಮ ಪೋಷಕರು ನಿಮ್ಮನ್ನು ಅಪ್ಪಿಕೊಳ್ಳುವರು.
Your parents will hug you. Ladies, just by complaining, deepen your wounds,
ಸ್ತ್ರೀಯರೇ, ಕೇವಲ ಕಂಪ್ಲೇಂಟ್ ಮಾಡುವುದರ ಮೂಲಕ ನೀವು ನಿಮ್ಮ ಗಾಯಗಳನ್ನು ಆಳ ಮಾಡಿದಿರಿ.
tighten your bandage.
ನಿ ನಿನ್ನ ಬ್ಯಾಂಡ್ ಆ ಬಂಧನಗಳನ್ನು ನೀವು ಬಿಗಿಯಾಗಿ ಇಟ್ಟುಕೊಂಡಿದ್ದಿ.
Are you crying?
ನೀವು ಅತ್ತೀರಾ?
Are you praying?
ನೀವು ಪ್ರಾರ್ಥಿಸಿದಿರಾ?
Not only you cry,
ಕೇವಲ ನೀವು ಅತ್ತದ್ದು ಮಾತ್ರವಲ್ಲ, ನೀವು ನಮ್ಮಲ್ಲಿ ಬಂದು ನಮ್ಮನ್ನು ಕೂಡ ಅಳುವಂತೆ ಮಾಡ್ತೀರಿ.
us and make us cry.
ಶಕರ ಕಟಲ ಬರ ಬರ ಬರ.
I am now crying. Everybody cry with me.
ನಾನು ಅತ್ತೆ, ನನ್ನೊಂದಿಗೆ ಎಲ್ಲರೂ ಅಳಿರಿ.
Stop that nonsense.
ಆ ಒಂದು ಮೂರ್ಖತನವನ್ನು ನಿಲ್ಲಿಸಿಬಿಡ್ರಿ.
Are you upset with me?
ಇನ್ನು ನನ್ನೊಂದಿಗೆ ನೋವುಗೊಳ್ತಾ ಇದ್ದೀರಾ? ನಾನು ಫ್ರೀಯಾಗಿ ಮಾತಾಡ್ಬೋದಾ?
Midnight,
ಮಧ್ಯರಾತ್ರಿಯಲ್ಲಿ ಪೌಲ ಮತ್ತು ಸೀಲರು ಪ್ರಾರ್ಥಿಸುವಾಗ ಯಾವುದೇ ಮ್ಯೂಸಿಕ್ ಇಲ್ಲ.
they couldn't even clap.
ಅವರು ಚಪ್ಪಾಳೆ ಕೂಡ ತಟ್ಟಲಾಗಲಿಲ್ಲ ಅವರಿಂದ.
Both the hands tied.
ಅವರ ಎರಡೂ ಕೈಗಳು ಮತ್ತು ಕಾಲುಗಳು ಕಟ್ಟಲ್ಪಟ್ಟಿತ್ತು. ನಾಲ್ಕು ಸೋಲ್ಜರ್ಸ್ಗಳು, ಊಹಿಸ್ಬಹುದಾ?
Can you imagine? Singing hymns to God.
ದೇವರಿಗೆ ಸ್ತುತಿಪದಗಳನ್ನು ಹಾಡೋದು,
Not a sad singing.
ದುಃಖದ ಹಾಡುಗಳಲ್ಲ.
Kaatomi chalunga.
ಮುಳ್ಳುಗಳಲ್ಲಿ ನಡೀತಾ ಇದ್ದೇನೆ, ದೇವರಿಗೆ ಹಾಡುಗಳನ್ನು ಹಾಡೋದು.
Singing hymns to God. Prisoners were listening.
ಸೆರೆಯವರು ಎಲ್ಲರೂ ಕೇಳ್ತಾ ಇದ್ದರು. ಎಲ್ಲರೂ ಹೇಳಿರಿ, ಏ ಇದು ರಹಸ್ಯದ ಹಾಡಲ್ಲ.
Everybody listening.
ಸೆರೆಯಲ್ಲಿದ್ದವರು ಎಲ್ಲರೂ ಕೇಳ್ತಾ ಇದ್ದರು
Mm, louder.
ಗಟ್ಟಿಯಾಗಿ.
Volume, volume.
ಓ ವಾಲ್ಯೂಮ್ ವಾಲ್ಯೂಮ್ ಹೆಚ್ಚಿಸು ಹೆಚ್ಚಿಸು.
Where you are working,
ಎಲ್ಲಿ ನೀನು ಕೆಲಸ ಮಾಡ್ತಾ ಇದೆಯೋ, ಪಾಸ್ಟರ್ಗಳು, ಡಾಕ್ಟರ್ಗಳು, ಇಂಜಿನಿಯರ್ಸ್ಗಳು, office ಜನರು ಹೇಳಬೇಕು ನಿನಗೆ, ಯಾವಾಗಲೂ ನೀನು ರಾಗ ಆಡ್ತಾ ಇದ್ದೀಯಲ್ಲ, ಅದೇನು ಯಾವಾಗಲೂ ನೀನು ಈ ರೀತಿ ಆಡ್ತಾ ಇದ್ದೀರಿ, ಹೀಗೆ ರಾಗ ಆಡ್ತಿದ್ದಿ, ಇದು ಏನು ಮಾಡ್ತ, ಇದು ಯಾವುದು ನಿನ್ನನ್ನು ಹೀಗೆ ಹಾಡುವಂತೆ ಮಾಡ್ತದೆ ಎಂದು ಯಾವಾಗಲೂ ಹೇಳಬೇಕು.
engineer, office bearer, humming up. All the time you are singing. To do it. He raised
ವಿಗಿಲ್ ಮ್ಯಾನ್ಸ್ ವಿಗಿಲ್ ವರ್ಡ್ಸ್ ಎಂಬ ವ್ಯಕ್ತಿಯು ಇಪ್ಪತ್ತ್ಮೂರು ಸತ್ತವರನ್ನು ಎಬ್ಬಿಸಿದರು. ಇಂಗ್ಲೆಂಡಿಂದ ಆ ವ್ಯಕ್ತಿ, ಅವನ ಪತ್ನಿಯೇ ಸತ್ತು ಹೋದ್ಲು.
his wife died. He raised.
ಆತನು ಅವಳನ್ನು ಎಬ್ಬಿಸಿದನು.
I told a good news, ma.
ಅಮ್ಮ, ನಾನು ಶುಭವಾರ್ತೆಯನ್ನು ಹೇಳಿದ್ದೇನಮ್ಮ, ಒಳ್ಳೆಯ ಸುದ್ದಿಯನ್ನು ಹೇಳಿದ್ದೇನೆ, ಯಾಕೆ ಈ ರೀತಿ ನನ್ನ ನೋಡ್ತಾ ಇದ್ದೀರಾ?
Why you look at me?
ನೀವು ದೂರವಾಗಿದ್ದಾಗ ಆ ವ್ಯಕ್ತಿಯ ಒಂದು ಧೈರ್ಯ ನೋಡಿ.
Atrocity.
ಪತ್ನಿ ಸತ್ತಳು, ಯಾರೋ ಹೋಗಿ ವಿಗಿಲ್ಸ್ವತ್ಗೆ ಹೇಳಿದರು, ವಿಗಿಲ್ಸ್ವರ್ತ್ ನಿನ್ನ ಪತ್ನಿ ಸತ್ತಿದ್ದಾಳೆ. ಅವನಿಗೆ ಕೋಪ ಬಂತು.
This is a blessed anger.
ಇದು ಒಂದು ಆಶೀರ್ವದಿಸಲ್ಪಟ್ಟ ಕೋಪ, ಆದರೆ ನಿನ್ನ ಕೋಪವು ಶಪಿಸಲ್ಪಟ್ಟ ಕೋಪ.
Anger is
ಆತನು ಓಡಿ ಹೋದನು.
the dead body.
ಸತ್ತ ಶರೀರವನ್ನು, ತನ್ನ ಪತ್ನಿಯ ಸತ್ತ ಶರೀರವನ್ನು ಎತ್ತಿದನು.
Put it over the wall.
ಗೋಡೆಗೆ ತಾಗಿಸಿ ಅತ್ತು ಹೇಳಿದನು, ಏ ಮರಣವೇ, ಓ ಮರಣವೇ,
He cried, Oh death, how dare you are
ನಿನಗೆ ಎಷ್ಟು ಧೈರ್ಯ ನನ್ನನ್ನು ನಾನಿಲ್ಲದ ಸಮಯದಲ್ಲಿ ತೆಗೆದುಕೊಂಡು ಹೋಗಲು.
Put that.
ನೋಡಿ, ಆತನು ಹೇಳಿದ, ಕ್ಯಾರಲ್, ಯೇಸು ನಾಮದಲ್ಲಿ ನಡೆ ನಡೆ ಹೇಳುವಾಗ ಅವಳು ನಗುತ್ತಾ ನಡೆಯಲು ಆರಂಭಿಸಿದಳು.
Carol, Jesus.
The sad story is, cried, please Anna,
ದುಃಖದ ಕತೆ ಅಂದರೆ ಅವಳು ಅತ್ತಳು, ದಯ ದಯವಿಟ್ಟು ನನ್ನ ಪತಿಯೇ, ನನ್ನ ಸಮಯ ಮುಗಿಯಿತು, ನಾನು ನನ್ನ ಸೇವೆಯನ್ನು ಮುಗಿಸಿದ್ದೇನೆ, ನನ್ನನ್ನು ಪುನಃ ಹಿಂದಕ್ಕೆ ಕಳಿಸು, ಪುನಃ ಹಿಂದಕ್ಕೆ ಕಳಿಸು.
send me again back, send me back. Wigglesworth heard, yes, her time is over.
ವಿಗಿಲ್ ವಿಗಿಲ್ಸ್ವತಿ ಗೊತ್ತಾಯ್ತು ಅವಳ ಸಮಯ ಮುಗಿಯಿತು ಎಂಬುದಾಗಿ. ಇದನ್ನು ಊಹಿಸಬಹುದಾ?
Fear.
ಈ ಮನುಷ್ಯನ ಭಯ ದೇವರ ಚಿತ್ತಕ್ಕೆ. ಆತನು ಹೇಳಿದರು, ಓಕೆ ಹೋಗು. ಅವಳು ಪುನಃ ಸತ್ಲು.
It's recorded.
ಇದು ರೆಕಾರ್ಡೆಡ್ ಆಗಿದೆ. ಈಗಾಗಲೇ ಆತನು ಇಪ್ಪತ್ತ್ಮೂರು ಸತ್ತ ಶರೀರಗಳನ್ನು ಎಬ್ಬಿಸಿದ್ದಾನೆ. ಇದು ಕತೆ ಅಲ್ಲ, ಅದು ನಿಜವಾಗಿ ನಡೆದದ್ದು.
To the death,
ಆದರೆ ಮರಣದವರೆಗೆ ಕೂಡಲೇ ಅವಳು
break out and cry. His wife.
ಅಳ್ತಾ ಇದ್ರು ತನ್ನ ಪತ್ನಿಯನ್ನು ಮಿಸ್ ಮಾಡಿಕೊಂಡು. ಆದರೆ ದೇವರ ಚಿತ್ತಕ್ಕೆ ವಿಧೇಯನಾದನು.
Authority.
ನೋಡಿ, ಅಧಿಕಾರ ಹೇಗೆ ನಾನಿಲ್ಲದಾಗ ಮರಣವೇ ನೀನು ತಗೊಂಡೋಗುವುದು ನನ್ನ ಪತ್ನಿಯನ್ನು.
Man says,
ಆ ವ್ಯಕ್ತಿ ಹೇಳ್ತಾನೆ, ಪ್ರತಿ ಬಾರಿ ಆತನು ತನ್ನ ಬೆಡ್ಡಿಂದ ಎದ್ದೇಳುವಾಗ ಅವರು ಬೆಡ್ಡಿಂದ ಎದ್ದೇಳ್ತಿರಲಿಲ್ಲ, ಅವರು ಬೆಡ್ಡಿಂದ ಎದ್ದು ಕುಣಿದಾಡಿ ನಂತರ ಆತನು ಕೂತ್ಕೊಳ್ತಾ ಇದ್ದನು.
gets up, jump from bed and If that Wigglesworth come to our churches,
ಆ ವಿಗಿಲ್ಸ್ವರ್ತ್ ನಮ್ಮ ಸಭೆಗೆ ಬಂದರೆ
leaders and churches will be
ನಾಟ್ಯವಾಡುತ್ತಾ ನಮ್ಮ ಲೀಡರ್ಸ್ ಮತ್ತು ಸಭೆಯವರು ಅವರನ್ನು ಹೊರಗೆ ಹಾಕ್ತಾರೆ.
Even here, some people dancing very, very careful.
ಇಲ್ಲಿ ಕೂಡ ಕೆಲವರು ಬಹಳ ಎಚ್ಚರವಾಗಿದ್ದು ಡ್ಯಾನ್ಸ್ ಮಾಡ್ತಾ ಇದ್ದೀರಿ.
Cry, you can, you can cry as much as laugh.
ನಿಮಗೆ ಎಷ್ಟು ಬೇಕೋ ಅಷ್ಟು ಆಳ್ಬೋದು, ಆದರೆ ನಗುವುದು ಇಲ್ಲ.
Is it recorded in the Bible?
ಇದು ಬೈಬಲಲ್ಲಿ ರೆಕಾರ್ಡ್ ಆಗಿದೆಯೋ?
My
ಶಕರ ಬಲ ಬಲೋರ ಬೌಲ ಕರ ಬ ಶಪರ ಬ ಶಬರ.
my See, I cannot, I cannot scold you in English.
ನಾನು ನಿಮ್ಮನ್ನು ಇಂಗ್ಲೀಷಲ್ಲಿ ಬಯಲಾಗೋದಿಲ್ಲ, ಆದರೆ ಈ ಭಾಷೆಯನ್ನು ಉಪಯೋಗಿಸ್ತೇನೆ.
Why you say, why you laugh?
ಯಾಕೆ ನಗ್ತಿದ್ದೀರಿ?
How many times I scolded you in, in my language?
ಎಷ್ಟೋ ಬಾರಿ ನನ್ನ ಭಾಷೆಯಲ್ಲಿ ನಿಮ್ಮನ್ನು ಬೈದಿದ್ದೇನೆ, ನಿಮಗೆ ಗೊತ್ತಿಲ್ಲ.
Somebody said, is it Bible?
ಯಾರೋ ಹೇಳಿದರು, ಇದು ಬೈಬಲಲ್ಲಿ ರೆಕಾರ್ಡ್ ಆಗಿದೆಯೋ?
Scolding in tongues, is it recorded in
ಅನ್ಯ ಭಾಷೆಯಲ್ಲಿ ಬೈವು ಬೈಯುವುದು ಬೈಬಲಲ್ಲಿ ಇದೆಯೋ?
the whole Bible is recorded in your mind.
ಒಂದೇ ಒಂದು ಪ್ರಶ್ನೆ, ಈ ಈ ಇಡೀ ಬೈಬಲ್ ನಿನ್ನ ಮನಸ್ಸಲ್ಲಿ ರೆಕಾರ್ಡ್ ಆಗಿದೆಯೋ, ನಿನ್ನ ತಲೆಯಲ್ಲಿ ರೆಕಾರ್ಡ್ ಆಗಿದೆಯೋ?
You know, never criticize, never judge anybody.
ಎಂದಿಗೂ ಟೀಕೆ ಮಾಡಬೇಡಿ, ಎಂದಿಗೂ ನ್ಯಾಯ ತೀರ್ಪು ಮಾಡಬೇಡಿ, ಎಂದಿಗೂ ಕಂಪ್ಲೇಂಟ್ ಮಾಡಬೇಡ್ರಿ. ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೇನೆ, ನಿಮ್ಮ ಎಲ್ಲ ಸೆರೆಯ ಬಾಗಿಲುಗಳು ಮುರಿಯಲ್ಪಡುವವು.
All your prison doors will be All your friends and families will be totally delivered.
ನಿಮ್ಮ ಎಲ್ಲ ಫ್ರೆಂಡ್ಸ್ ಮತ್ತು ಪರಿವಾರದವರು ಸಂಪೂರ್ಣವಾಗಿ ಬಿಡುಗಡೆ ಹೊಂದುವರು.
Children will be healed.
ಮಕ್ಕಳು ಸ್ವಸ್ಥರಾಗುವರು.
Nothing, no mantra.
ಯಾವುದೇ ಮಂತ್ರವಿಲ್ಲ.
Stop complaining.
Complaint ಮಾಡೋದನ್ನು ನಿಲ್ಲಿಸಿ.
Tell your neighbor.
ಪಕ್ಕದವ್ರಿಗೆ ಹೇಳಿ, ಏನನ್ನ ಕೇಳ್ತಾ ಇದ್ದಾರೆ?
He's not asking big thing.
ಇದು ಅವರು ದೊಡ್ಡ ವಿಷಯವನ್ನು ಕೇಳ್ತಾ ಇಲ್ಲ.
He's not asking. கேட்கவில்லை,
ಆ ಬಂಗಾರವ ಕೇಳಲಿಲ್ಲ, ಬೆಳ್ಳಿಯನ್ನು ಕೇಳಲಿಲ್ಲ.
What did Ezekiah say? Tell him.
ಯೆಜೆಕೀಯನ ಏನು ಹೇಳ್ತಾ ಇದ್ದಾರೆ? ಬಹಳ ಸಾಧಾರಣವಾದದಲ್ಲ, ಕಂಪ್ಲೇಂಟ್ ಮಾಡಬೇಡ, ಹಾಡು ಮಾಡು.
Don't complain. Do it. If you start singing,
ನೀವು ಹಾಡ್ ಹಾಡಲು ಹಾಡಲು ಆರಂಭಿಸಿದರೆ ನಾನು ನಿಮ್ಗೆ ಹೇಳ್ತೇನೆ, ಕೂಡಲೇ ನೀವು ಯೌವನಸ್ಥರಾಗಿ ಏನೇ ಹೋಗ್ತೀರಿ.
you will become younger, younger, younger. Suddenly your husband will say, when I first time saw you, you became beautiful.
ಕೂಡಲೇ ನಿಮ್ಮ ಪತಿ ಹೇಳುವರು, ನಾನು ನಿನ್ನನ್ನು ಮೊದಲ ಬಾರಿ ನೋಡಿದಾಗ ಆ ರೀತಿ ಈಗ ನೀನು ಬಹಳ ಸುಂದರವಾಗಿದ್ದಿ.
Abba, now only some people say,
ಅಪ್ಪ, ಈಗನೇ ಕೆಲವರು ಹೇಳ್ತಾ ಇದ್ದಾರೆ ಓ ಎಂಬುದಾಗಿ.
this is the technique I might have used it already.
ನಾನು ಈ ಟೆಕ್ನಿಕನ್ನು ಈಗಾಗಲೇ ಯೂಸ್ ಮಾಡಿರಬಹುದಿತ್ತು.
Ladies, don't carry so much.
ಸ್ತ್ರೀಯರೇ, ಬಹಳವನ್ನು ಹೊತ್ತುಕೊಂಡು ಹೋಗ್ಬೇಡ್ರಿ.
Be like a baby.
ಒಂದು ಚಿಕ್ಕ ಮಗುವಿನಾಗಿರಿ,
Be like a baby.
ಮಗುವಿನಾಗಿರಿ.
You are a baby to God.
ನೀನು ದೇವರಿಗೆ ಮಗುವಾಗಿದ್ದಿ, ನೀವು ಆತನಿಗೆ ಬೆಳೆದವರಲ್ಲ.
You are not grown up to Him. If you don't like, at least shut the door and sing a song.
ನಿಮಗೆ ಇಷ್ಟವಾಗದಿದ್ದರೆ ನಿಮ್ಮ ಬಾಗಿಲನ್ನು ಮುಚ್ಚಿ ಹಾಡು ಹಾಡಿರಿ.
Listen.
ಸೆರೆಯವರು ಇಲ್ಲಿ ಹಾಡನ್ನು ಕೇಳ್ತಾ ಇದ್ರು.
Prisoners were angry people.
ಸೆರೆಯಲ್ಲಿದ್ದವರು ಬಹಳ ಕೋಪಿಷ್ಟರು, ಆ ಆದರೆ ಅವರಿಂದ ನಿಯಂತ್ರಿಸಲಾಗಲಿಲ್ಲ. ಮುಂದಿನ ವಚನ,
Suddenly there was a great
ಅಕಸ್ಮಾತ್ತಾಗಿ ಮಹಾಭೂಕಂಪ ಉಂಟಾಯಿತು. ಎಲ್ಲರೂ ಹೇಳಿರಿ. ಅವರು ಹಾಡುತ್ತಿರುವಾಗ ಸೆರೆಯಲ್ಲಿದ್ದವರು ಲಕ್ಷಗೊಟ್ಟು ಕೇಳುತ್ತಿದ್ದರು.
Prisoners were listening. Say it with me.
ನನ್ನೊಂದಿಗೆ ಹೇಳಿರಿ, ಅಕಸ್ಮಾತ್ತಾಗಿ, ಅಕಸ್ಮಾತ್ತಾಗಿ.
Suddenly. Tell, tell your neighbor, hey, something will happen.
ಪಕ್ಕದವ್ರಿಗೆ ಹೇಳಿ, ಏ
Something will happen.
ಏನಾದರೂ ನಡೀತದೆ ಅಕಸ್ಮಾತ್ತಾಗಿ.
Our people are asking, tell me when that suddenly.
ನಮ್ಮ ಜನರು ಕೇಳ್ತಾರೆ, ಅಣ್ಣ ಆ ಅಕಸ್ಮಾತ್ವಾದದ್ದು ಯಾವಾಗ?
Before I will sing a song.
ಐದೇ ನಿಮಿಷದ ಮೊದಲು ನಾನು ಹಾಡನ್ನು ಹಾಡ್ತೇನೆ.
You are very smart.
ನೀವು ಬಹಳ ಸ್ಮಾರ್ಟ್ ಆಗಿದ್ದೀರಾ.
There is a test.
ಇಲ್ಲೊಂದು ಪರೀಕ್ಷೆ ಇದೆ.
We don't know when that suddenly will come.
ಆ ಅಕಸ್ಮಾತವು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ.
Keep singing.
ಅಲ್ಲಿಯವರೆಗೆ ಹಾಡ್ತಾನೇ ಇರಿ.
Mushkil and very hard.
ಬಹಳ ಕಷ್ಟ ಅಣ್ಣ, ಚಿಂತಿಸಬೇಡ್ರಿ.
The singer, Holy Ghost is inside you.
ಹಾಡುಗಾರನಾದ ಪರಿಶುದ್ಧಾತ್ಮ ನಿಮ್ಮ ಒಳಗಡೆ ಇದ್ದಾನೆ.
Ask him, give me a song.
ಆತನಿಗೆ ಕೇಳಿರಿ, ನನಗೆ ಒಂದು ಹಾಡನ್ನು ಕೊಡು ಎಂಬುದಾಗಿ.
Ask him, give me a song.
ಆತನಿಗೆ ಕೇಳಿಕಿ, ನನಗೊಂದು ಹಾಡನ್ನು ಕೊಡು ಎಂಬುದಾಗಿ.